ಹೆಸರು ನೋಡಿ ಎಷ್ಟು ಚೆನ್ನಾಗಿದೆ, Appu. ಹೆರಿಗೆ ಆದ ತಕ್ಷಣ ತೊಟ್ಲಿಗೆ ಹಾಕಿಲ್ಲ, ಸೀದಾ ತಂದು ಇಂಡಸ್ಟ್ರಿಗೆ ಬಿಟ್ಬಿಟ್ಟಿರ್ತಾರೆ ಅವ್ರನ್ನ.
ಅಷ್ಟು ಚಿಕ್ಕ ವಯಸ್ಸಲ್ಲೇ ನಿಮಗೆ ಗೊತ್ತು, ಅವರು 10ನೇ ವಯಸ್ಸಿಗೆ ನ್ಯಾಷನಲ್ ಅವಾರ್ಡ್ ತೊಗೊಂಡು.
ನಿಜ.
Such a humble person. ಯಾರೇ ಬರಲಿ, ಚಿಕ್ಕವರು ದೊಡ್ಡವರು ಎಂಥವ್ರು ಬಂದರೂ ನೀಟಾಗಿ ಮಾತಾಡ್ಸಿ ಕಲ್ಸೋರು.
ಅಣ್ಣವ್ರ ಮಗ ಅಂದರೆ ಅಣ್ಣವ್ರಿಗೆ ಒಂದು ನಾನು ಹೇಳಬೇಕಂದ್ರೆ ಹಿಂಗೆ ಆ್ಯಟಿಟ್ಯೂಡ್ ಬೇರೆ ಥರ ಇರಬೇಕಿತ್ತು. ಇದು ಅವ್ರದ್ದು ಯಾವುದೂ ಇರಲಿಲ್ಲ.
ಒಬ್ಬರೇ ನಿಂತಾರ ಕತ್ಲಲ್ಲಿ, ಯಾವುದೋ ಫೋನಲ್ಲಿ ಯಾರಿಗೋ ಬೈಯಕ್ಕೆ ಬಂದಿದ್ರಂತೆ.
ಪೂರ್ಣ ಹತ್ರ ಏನಾನ ಐಟಮ್ ಅವ್ರ ಹತ್ರ ಚೆನ್ನಾಗಿದೆ ಅಂದರೆ ಅದನ್ನ ಇಸ್ಕೊಳ್ಳೋದು ತುಂಬ ಈಸಿ.
ಈಸಿ, ಚೆನ್ನಾಗಿದೆ, ಅಷ್ಟೇ.
ಸಖತ್ ಸಖತ್ತಾಗಿದೆ ಏ ತಗೊಳ್ಳೋ, ಚೆನ್ನಾಗಿದೆ, ತಗೊಳ್ಳೋ ತಗೊಳ್ಳೋ.
ಆ ಥರ ಒಬ್ಬ ನಟ, ಆ ಥರ ಒಬ್ಬ ವ್ಯಕ್ತಿ, ಆ ಥರ ಒಂದು ಶಕ್ತಿ ತಿರ್ಗಾ ಕನ್ನಡ ಚಿತ್ರರಂಗದಲ್ಲ, ಯಾವ ಚಿತ್ರರಂಗದಲ್ಲೂ ಬರೋದು ಕಷ್ಟ, ವಿರಳ.
ನೆನಪಾಗದೇ ಇರೋ ಗಳಿಗೆಗಳೇ ಇಲ್ಲ. ಅದಕ್ಕೆ ಅಭಿಮಾನಿಗಳಿಗೆ thanks ಹೇಳ್ಬೇಕು. ಎಲ್ಲ ಕಡೆ ಅವರನ್ನ ಬದುಕಿಸಿದ್ದಾರೆ.
ಇವತ್ತಿಗೂ ಬದುಕಿಸಿದ್ದಾರೆ ಅವ್ರನ್ನ. ನಮ್ಮಿಬ್ಬರ ಕಡೆಯಿಂದ ಒಂದು ರಾಯಲ್ ಸಲ್ಯೂಟ್. ಅವರ ಯಾವ ಒಂದು ಒಳ್ಳೆ ಗುಣನ ನಿಮ್ಮ ಜೀವನಕ್ಕೆ ನೀವು ಅಡ್ಯಾಪ್ಟ್ ಮಾಡ್ಕೊಂಡ್ರಿ ಯೋಗಿ?
ಅದನ್ನು ಮೆನ್ಷನ್ ಮಾಡೋಕ್ಕಾಗಲ್ಲ ಅದು, ಯಾಕಂದರೆ ಅವ್ರ ಗುಣ ನಾವು ಅದನ್ನು ಫಾಲೋ ಮಾಡೋಕ್ಕೆ ಸಾಧ್ಯ ಇಲ್ಲ. Because ಅಷ್ಟು ಒಳ್ಳೆಯವ್ರಾಗಕ್ಕಾಗಲ್ಲ ನಾವು. ಸ್ಟಾರ್ ಆಗ್ಬೋದು ಗುರು, ಯಾರು ಬೇಕಾದ್ರೂ ಸ್ಟಾರ್ ಆಗ್ಬೋದು, ಅವ್ರು ಒಳ್ಳೆ ವ್ಯಕ್ತಿ ಆಗೋಕ್ಕಾಗಲ್ವಲ್ಲ.
ಆ ದೇವರ ಹಾಡಿದು ನಮ್ಮಂತೆ ಎಂದು ಇರದು, ನಗುವಿರಲಿ ಅಳುವಿರಲಿ ಅವನಂತೆಯೇ ನಡೆವುದು, ಅವನಂತೆಯೇ ನಡೆವುದು.
ನಾ ಕಂಡ Appu PRK app Google Play Store ಹಾಗೂ ಆಪ್ ಸ್ಟೋರ್ನಲ್ಲಿ ಲಭ್ಯ.